ಆಗಲೇ ಅಜೀಜ್ ಪಾಷಾ ಅವರು ಹೇಳಿದಾಗೆ ಈ ದೇಶದಲ್ಲಿ ಒಕ್ಕೂಟ ವ್ಯವಸ್ಥೆಯ ನಾಶವನ್ನು ಕೇಂದ್ರದ ಮೋದಿ ಸರ್ಕಾರ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಈ ದೇಶದ ಒಂದು ಫೆಡರಲ್ ಸಿಸ್ಟಮ್ ಅಂತ ಏನಿದೆ, ಒಕ್ಕೂಟ ವ್ಯವಸ್ಥೆ, ಅದನ್ನು ನಾಶ ಮಾಡ್ತಾ ಇದ್ದಾರೆ. ಈಗಾಗಲೇ ಕೃಷಿ ಕ್ಷೇತ್ರದಲ್ಲಿ, ಶಿಕ್ಷಣದ ಕ್ಷೇತ್ರದಲ್ಲಿ, ಈ ಥರದ ಹಲವಾರು ಕ್ಷೇತ್ರಗಳಲ್ಲಿ ರಾಜ್ಯದ ಅಧಿಕಾರ ಮತ್ತು ಕೇಂದ್ರದ ಅಧಿಕಾರ ಅಂತ ಇರ್ತದೆ. State list and central list and concurrent list ಅಂತ. ರಾಜ್ಯ ಮಾಡಬೇಕಾದಂಥ ಕಾನೂನುಗಳು ಮತ್ತು ಆಡಳಿತ, ಕೇಂದ್ರ ಮಾಡಬೇಕಾದಂಥ ಕಾನೂನುಗಳು ಮತ್ತು ಆಡಳಿತ, ಎರಡೂ ಸೇರಿ ಮಾಡಬೇಕಾದಂಥ ಕಾನೂನುಗಳು ಮತ್ತು ಆಡಳಿತ, ಇದು ನಮ್ಮ ಸಂವಿಧಾನ ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಜವಾಬ್ದಾರಿ. ಆದರೆ ಇವತ್ತು ಬಂದಿರತಕ್ಕಂಥ ಮೋದಿ ಸರ್ಕಾರ ಸಂಪೂರ್ಣವಾಗಿ ರಾಜ್ಯದ ಹಕ್ಕುಗಳನ್ನು ನಾಶ ಮಾಡ್ತಾ ಇದೆ. ರಾಜ್ಯದಲ್ಲಿ ರಾಜ್ಯ ಮಾಡಬೇಕಾದಂಥ ಕಾನೂನಿನ ವ್ಯಾಪ್ತಿಯೊಳಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಮೂಲಭೂತವಾಗಿ ಆರ್ ಎಸ್ ಎಸ್ ಆಗಲಿ, ಬಿ ಜೆ ಪಿ ಆಗಲಿ, ಯಾವತ್ತಿಗೂ ಅವರು ಭಾಷಾವಾರು ಪ್ರಾಂತದ ಪರವಾಗಿದ್ದವರಲ್ಲ. ಸ್ವತಂತ್ರ ಹೋರಾಟದಲ್ಲೂ ಅವರು ಭಾಗವಹಿಸಲಿಲ್ಲ. ಕರ್ನಾಟಕದ ಏಕೀಕರಣ ಅಥವಾ ಈ ದೇಶದ ಭಾಷಾವಾರು ಪ್ರಾಂತ ಚಳವಳಿಯಲ್ಲಿ ಯಾವತ್ತೂ B J P R S S ಭಾಗವಹಿಸಿರಲಿಲ್ಲ. ಅವ್ರದ್ದು ಒಂದು ನೀತಿ ಇದೆ. ಗೋಲ್ವಾಲ್ಕರ್ ಅವರು ಬಂಚ್ ಆಫ್ ಥಾಟ್ಸಲ್ಲಿ ನೇರವಾಗಿ ಬರೀತಾರೆ, ಈ ದೇಶಕ್ಕೆ ಭಾಷಾವಾರು ಪ್ರಾಂತ ಅಥವಾ ರಾಜ್ಯಗಳ ಆಡಳಿತ ಬೇಕಾಗಿಲ್ಲ, ಕೇಂದ್ರದ ಒಂದು ದೇಶ ಮತ್ತು ಜಿಲ್ಲಾಡಳಿತದ ಮೂಲಕ, ಜಿಲ್ಲಾಧಿಕಾರಿಯ ಮೂಲಕ ಇಡೀ ದೇಶವನ್ನು ಕೇಂದ್ರ ಸರ್ಕಾರ ಆಡಳಿತ ಆಡಳಿತ ಮಾಡಬೇಕು ಅಂತಕ್ಕಂಥ ನೀತಿ ಅವ್ರ ಬಂಚ್ ಆಫ್ ಥಾಟ್ಸ್ ಅಂತ ಏನಿದೆ ಆ ಪುಸ್ತಕ ಅದರಲ್ಲಿ ಬರೆದಿದ್ದಾರೆ. ಅದರ ಮೂಲಕ ಇವತ್ತು ಇವರು ಈ ದೇಶದಲ್ಲಿರ್ತಕ್ಕಂಥ ರಾಜ್ಯಗಳಿಗೆ ಇರ್ತಕ್ಕಂಥ ಎಲ್ಲ ಹಕ್ಕುಗಳನ್ನು ಕಸಿತಾ ಇದ್ದಾರೆ. ಈಗಾಗಲೇ ಬಿ ಜೆ ಪಿ ಆಡಳಿತ ಮಾಡ್ತಾ ಇರ್ತಕ್ಕಂಥ ರಾಜ್ಯಗಳಲ್ಲಿ ಅವರು ಕೇಂದ್ರ ಸರ್ಕಾರ ಜಾರಿಗೆ ತರ್ತಕ್ಕಂಥ ನೀತಿಗಳನ್ನು ಅನುಸರಣೆ ಮಾಡೋದನ್ನು ಬಿಟ್ಟರೆ ರಾಜ್ಯದ ಹಕ್ಕುಗಳನ್ನು ಆ ರಾಜ್ಯಗಳಲ್ಲಿ ಮಂಡಿಸಲಾಗ್ತಾ ಇಲ್ಲ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ಬಿ ಜೆ ಪಿಯನ್ನು ವಿರೋಧಿಸಿ ಬಂದಿರತಕ್ಕಂಥ ವಿರೋಧ ಪಕ್ಷಗಳ ಸರ್ಕಾರಗಳೇನಿದ್ದಾವೆ, ಕರ್ನಾಟಕದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಆಗಿರ್ಬೋದು ಅಥವಾ ಇನ್ನು ತಮಿಳುನಾಡಿನಲ್ಲಿರ್ತಕ್ಕಂಥ ಡಿ ಎಂ ಕೆ ಆಗಿರ್ಬೋದು, ಈ ಥರದ ರಾಜ್ಯಗಳಲ್ಲಿ ಅವ್ರ ಮೇಲೆ ದಾಳಿಯನ್ನು ತಂದು ಇವತ್ತು ಅಲ್ಲಿರ್ತಕ್ಕಂಥ ಹಕ್ಕುಗಳನ್ನ ಮೊಟಕು ಮಾಡ್ತಾ ಇದ್ದಾರೆ. ರಾಜ್ಯಪಾಲರ ಮೂಲಕ ಈ ರಾಜ್ಯಗಳನ್ನು ನಿಯಂತ್ರಣ ಮಾಡ್ತಕ್ಕಂಥ ಮತ್ತು ಚುನಾಯಿತ ಪ್ರಜಾಸತ್ತಾತ್ಮಕವಾಗಿ ಚುನಾಯಿತ ಆಗಿರ್ತಕ್ಕಂಥ ರಾಜ್ಯ ಸರ್ಕಾರಗಳನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನಮ್ಮ ಅಜೀಜ್ ಪಾಷಾ ಅವರು ಹೇಳಿದ ಹಾಗೆ ಒಂದು ದೇಶ ಒಂದು ಚುನಾವಣೆ ಅಂದರೆ ರಾಜ್ಯದ ಅಂಶಗಳು, ರಾಜ್ಯದ ವಿದ್ಯಮಾನಗಳು, ರಾಜ್ಯದ ಸಮಸ್ಯೆಗಳು ಚುನಾವಣೆಗೆ ವಿಷಯಗಳಾಗಬಾರ್ದು. ಆ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರದ ಲೋಕಸಭೆ ಚುನಾವಣೆ ಮತ್ತು ರಾಜ್ಯ ರಾಜ್ಯದ ವಿಧಾನಸಭೆ ಚುನಾವಣೆಗಳನ್ನು ಏಕಕಾಲಕ್ಕೆ ಮಾಡ್ತೀವಿ ಅಂತಕ್ಕಂಥ ಮೂರ್ಖತನವನ್ನು ಇವರು ಮಾಡ್ತಾ ಇದ್ದಾರೆ. ಅವ್ರ ಉದ್ದೇಶ ಇಷ್ಟೇ, ಹೇಗೆ ಗೋಲ್ವಾಲ್ಕರ್ ಅವರು ಹೇಳಿದ್ರಲ್ಲ, ಒಂದು ದೇಶ ಒಂದು ಆಡಳಿತ ಅಂತ. ಅದನ್ನು ಇವತ್ತು ಇವರು ಒಂದು ದೇಶ, ಅದನ್ನು ಜಾರಿ ಮಾಡೋಕ್ಕೆ ಒಂದು ದೇಶ ಒಂದು ಆಡಳಿತ. ಇವತ್ತು ಜಿ ಎಸ್ ಟಿ ಮೂಲಕ ಇಡೀ ದೇಶದ ಸಂಪತ್ತನ್ನು ಲೂಟಿ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ನಿನ್ನೆ ತಾವು ಗಮನಿಸಿರ್ಬೋದು, ಯು ಜಿ ಸಿ ರೂಲ್ಗಳನ್ನು ಬದಲಾವಣೆ ಮಾಡಿದ್ದಾರೆ. ಅಂದರೆ ಯೂನಿವರ್ಸಿಟಿಗಳು ರಾಜ್ಯದ ವ್ಯಾಪ್ತಿಗೆ ಬರ್ತಿತ್ತು. ಕೆಲವು ಸೆಂಟ್ರಲ್ ಯೂನಿವರ್ಸಿಟಿಗಳಿದ್ದಾವೆ, ಆದರೆ ಬಹುತೇಕ ವಿಶ್ವವಿದ್ಯಾಲಯಗಳು ರಾಜ್ಯಗಳ ಆಡಳಿತದ ವ್ಯಾಪ್ತಿಗೆ ಬರ್ತವೆ. ಅಲ್ಲಿ ಕುಲಪತಿಗಳನ್ನು ನೇಮಕ ಮಾಡೋದಾಗಲಿ ಅಥವಾ ಪ್ರ ಅಲ್ಲಿಯ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗೆ ಆ ರೂಲ್ಸ್ಗಳನ್ನು, ನಿಯಮಗಳನ್ನು ನಿಯಮ ಮಾಡೋದಾಗಲಿ ರಾಜ್ಯ ಸರ್ಕಾರ ಮತ್ತು ಆ ಪ್ರದೇಶದ ಆಯ್ದ ಸಿಂಡಿಕೇಟ್ಗಳು ಮಾಡ್ತಾಯಿದ್ವು. ಇವತ್ತು ಈ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯನ್ನು ಸಂಪೂರ್ಣ ನಾಶ ಮಾಡಿ ಕೇಂದ್ರದ ಯು ಜಿ ಸಿ ಏನಿದೆ, ಆ ಯು ಜಿ ಸಿ ಮೂಲಕ ಇದನ್ನು ಆಡಳಿತ ಮಾಡಬೇಕು ಅಂತಕ್ಕಂಥ, ಅಂದರೆ ರಾಜ್ಯ ಸರ್ಕಾರಕ್ಕೆ ಇರ್ತಕ್ಕಂಥ ಹಕ್ಕುಗಳನ್ನು ಸಂಪೂರ್ಣವಾಗಿ ಯು ಜಿ ಸಿಯ ನಿಯಮಗಳ ಹೆಸರಿನಲ್ಲಿ ಕಿತ್ತಾಕೊಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಮ್ಮ ಪಕ್ಷ ಕೇಂದ್ರ ಸರ್ಕಾರ ಏನು ಒಕ್ಕೂಟ ವ್ಯವಸ್ಥೆಯನ್ನು ನಾಶ ಮಾಡಕ್ಕೆ ಹೊರಟಿದೆ, ಇದು ಭಾರತದ ಐಕ್ಯಗೆ ಒಳ್ಳೆಯದಲ್ಲ. ಭಾರತದ ಐಕ್ಯತೆಯನ್ನೇ ನಾಶ ಮಾಡ್ತಾ ಇದೆಯಲ್ಲ, ಇದು ಐಕ್ಯತೆ ನಾಶ ಮಾಡೋದನ್ನು ನಮ್ಮ ಪಕ್ಷ ವಿರೋಧ ಮಾಡ್ತದೆ. ಅದ್ರ ಜೊತೆಗೇನೆ ಕರ್ನಾಟಕದಲ್ಲಿ ಇವತ್ತು ಆಡಳಿತ ಅಂತ ಅನ್ನೋದಾಗಲಿ ಅಥವಾ ವಿರೋಧ ಪಕ್ಷವಾಗಲಿ ಆಡಳಿತ ಪಕ್ಷವಾಗಲಿ ಜನರ ಮೂಲಭೂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ. ಜನರ ಮೂಲಭೂತ ಸಮಸ್ಯೆಗಳೇನು ತೊಂದರೆಗಳಾಗ್ತಾ ಇದ್ದಾವೆ ಅದ್ರ ಬಗ್ಗೆ ಯಾವುದೇ ಚರ್ಚೆಗಳಾಗ್ತಾ ಇಲ್ಲ. ರಾಜ್ಯದಲ್ಲಿ ಬಾಣಂತಿಯರ ಸಾವುಗಳಾಗ್ತಾ ಇದ್ದಾವೆ, ಆರೋಗ್ಯ ವ್ಯವಸ್ಥೆ ಹದಗೆಟ್ಟಿದೆ, ಹಾಗೆಯೇ ಬೆಲೆ ಏರಿಕೆ ನಿರಂತರವಾಗಿ ನಡೀತಾ ಇದೆ. ಕೇಂದ್ರ ಸರ್ಕಾರದ ಪಾಲಿನ ಬೆಲೆ ಏರಿಕೆ, ರಾಜ್ಯ ಸರ್ಕಾರದ ಬ ಪಾಲಿನ ಬೆಲೆ ಏರಿಕೆ, ಅದು ಸ್ಟೇಟ್ ಟ್ಯಾಕ್ಸ್ ಆಗಿರ್ಬೋದು, ರಾಜ್ಯದ ಟ್ಯಾಕ್ಸ್, ಸೆಂಟ್ರಲ್ ಟ್ಯಾಕ್ಸ್ ಆಗಿರ್ಬೋದು, ಎಲ್ಲವೂ ಜಾಸ್ತಿ ಆಗ್ತಾ ಇದ್ದಾವೆ. ಸೊ ಇಂಥ ಸಂದರ್ಭದಲ್ಲಿ ನಾನು ರಾಜ್ಯ ಸರ್ಕಾರ ಇಲ್ಲಿ ಮಾಡ್ತಾ ಇರ್ತಕ್ಕಂಥ ಏನು ಕೆಲಸಗಳಿದ್ದಾವೆ, ಮಾನ್ಯ ಸಿದ್ದರಾಮಯ್ಯನವರಿಗೆ ನಾವು ನಮ್ಮ ಪಕ್ಷದಿಂದ ಮನವಿ ಮಾಡ್ಕೊಂಡಿವಿ. ಹಿಂದೆ ಬಿ ಜೆ ಪಿ ಸರ್ಕಾರ ರೈತರ ಭೂ ಸ್ವಾಧೀನ, ಭೂ ಸುಧಾರಣೆ ಕಾನೂನು ಏನಿತ್ತು ಹತ್ತೊಂಬತ್ತು ನೂರ ಎಪ್ಪತ್ತೈದು ಎಪ್ಪತ್ತಾರರಲ್ಲಿ ಮಾನ್ಯ ದೇವರಾಜ ಅರಸರು ತಂದಿರ್ತಕ್ಕಂಥ ಕಾನೂನು ಭೂ ಸುಧಾರಣಾ ಕಾನೂನು. ಆ ಭೂ ಸುಧಾರಣಾ ಕಾನೂನಿನಲ್ಲಿ ಭೂ ಮಿತಿ ಇತ್ತು ಮತ್ತು ಭೂ ಬಳಕೆ ವಿಧಾನ ಇತ್ತು, ಉಳುವನಿಗೆ ಭೂಮಿ ಅಂತಕ್ಕಂಥ ಕಾನೂನೆಲ್ಲ ಇತ್ತು. ಹಿಂದಿನ ಬೊಮ್ಮಾಯಿಯವರ ಸರ್ಕಾರದಲ್ಲಿ ಅಶೋಕ್ ಅವರು ಕಂದಾಯ ಮಂತ್ರಿಗಳಾಗಿದ್ದಾಗ ಆ ಇಡೀ ಕಾನೂನನ್ನು ತೆಗೆದುಹಾಕಿದ್ದಾರೆ. ಅಂದರೆ ಭೂ ಸುಧಾರಣೆ ಕಾನೂನಲ್ಲಿ ರೈತರ ಮಕ್ಕಳೇ ಕೃಷಿ ಕ್ಷೇತ್ರದಲ್ಲಿ ಇರಬೇಕು, ಅಂದರೆ ಕೃಷಿಕರೇ ಕೃಷಿಯನ್ನು ಮಾಡಬೇಕು ಅಂತಕ್ಕಂಥ ಮುಖ್ಯವಾದಂಥ ಅಂಶ ಇತ್ತು. ಇವತ್ತು ಈ ದೇಶದ ಕೈಗಾರಿಕೋದ್ಯಮಿಗಳಿಗೆ, ಕಾರ್ಪೊರೇಟ್ ಕೃಷಿ ಕಂಪನಿಗಳಿಗೆ ಅನುಕೂಲ ಆಗಲಿ ಅಂತಕ್ಕಂಥ ದೃಷ್ಟಿಯಿಂದ ಹಿಂದಿನ ಬಿ ಜೆ ಪಿ ಸರ್ಕಾರ ಆ ಭೂ ಸುಧಾರಣಾ ಕಾನೂನಿಗೆ ತಿದ್ದುಪಡಿ ತಂದು ಯಾರೇ ಆಗಲಿ ಹಿಂದೆ ನಾವು ಭೂಮಿಯನ್ನು ಖರೀದಿ ಮಾಡಬೇಕಾದ್ರೆ ಆ ಖರೀದಿ ಮಾಡೋವನ ಹೆಸರಿನಲ್ಲಿ ಪಾ ಪಾಣಿ ಇರಬೇಕಾಗಿತ್ತು. ಅಂದರೆ ಅವ್ರ ಖಾತೆ ಅವ್ರ ತಂದೆ ಹೆಸರಿನಲ್ಲೋ ಅವರ ಅವ್ರ ಹೆಸರಿನಲ್ಲೋ ಕೃಷಿ ಮಾ ಕೃಷಿಕರು ಅಂತಕ್ಕಂಥ ದಾಖಲೆ ಇರಬೇಕಾಗಿತ್ತು. ಇವತ್ತು ಯಾವ ದಾಖಲೆಗಳು ಬೇಕಾಗಿಲ್ಲ. ಅಂದರೆ ಒಂದು ಭೂಮಿತಿ ಕಾನೂನು ಹೋಯಿತು, ಇನ್ನೊಂದು ಕಡೆ ಕೃಷಿ ಮಾಲೀಕತ್ವದ ಅವಕಾಶ ಹೋಯಿತು. ಇವತ್ತು ಕಾರ್ಪೊರೇಟ್ ಕಂಪನಿಗಳಿಗೆ ಭೂಮಿಯನ್ನು ಕೊಡೋಕ್ಕೆ ಎಷ್ಟು ಬೇಕೋ ಅಷ್ಟು ಭೂಮಿಯನ್ನು, ಎಲ್ಲಿ ಬೇಕೋ ಅಲ್ಲಿ ಭೂಮಿಯನ್ನು, ಎಂಥ ಬೇಕೋ ಅಂಥ ಭೂಮಿಯನ್ನು ಕೊಡೋಕ್ಕೆ ಈ ಹಿಂದಿನ ಬಿ ಜೆ ಪಿ ಸರ್ಕಾರ ಕಾನೂನು ಮಾಡಿತ್ತು, ಭೂ ಸುಧಾರಣೆಗೆ ತಿದ್ದುಪಡಿ. ಸೊ ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ಅವತ್ತಿನಿಂದ ಹೇಳ್ತಾ ಇದ್ದಾರೆ, ನಾವು ಮನವಿ ಮಾಡ್ಕೊಳ್ತಾನೆ ಇದ್ದೇವೆ ಕಮ್ಯುನಿಸ್ಟ್ ಪಾರ್ಟಿಯಿಂದ, ಈ ಭೂ ಸುಧಾರಣೆಗೆ ಏನು ತಿದ್ದುಪಡಿ ತಂದಿದ್ದಾರೆ ಅದನ್ನು ರದ್ದು ಮಾಡಿ, ಹಿಂಪಡೀರಿ, ಹಿಂಪಡೆದು ನೀವು ಮತ್ತೆ ಕೃಷಿಕರಿಗೆ ಪೂರಕವಾಗಿರ್ತಕ್ಕಂಥ ಕೃಷಿ ಕಾನೂನನ್ನು ಅಳವಡಿಸಿ ಅಂತಕ್ಕಂಥ ಮನವಿಯನ್ನು ಮಾಡ್ತಾ ಇದ್ದೇವೆ. ಇವತ್ತಿನವರೆಗೂ ಸಿದ್ದರಾಮಯ್ಯನವರು ಮಾಡ್ತಾ ಇಲ್ಲ. ಇನ್ನೊಂದು ಕಡೆ ಕಾರ್ಮಿಕ ಕಾನೂನುಗಳು ಈಗಾಗಲೇ ತಮ್ಗೆ ಗೊತ್ತಿದೆ, ಕಾರ್ಮಿಕರು ಎಂಟು ತಾಸು ಮಾತ್ರ ಕೆಲಸ ಮಾಡಬೇಕು ಅಂತಕ್ಕಂಥ ಹೋರಾಟ ಹದಿನೆಂಟುನೂರ ಎಂಬತ್ತಾರಿಂದನೇ ನಡೆದಿದೆ. ಇವತ್ತು ಇಡೀ ಎಲ್ಲ ಕಡೆಯೂ ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆ್ಯಕ್ಟು ಅದೆಲ್ಲ ಕಾನೂನುಗಳಾಗಿ ಇವತ್ತು ನಮ್ಮ ರಾಜ್ಯದಲ್ಲಿ ಎಂಟು ತಾಸುಕ್ಕಿಂತ ಹೆಚ್ಚಿಗೆ ದುಡಿಸ್ಕೊಳ್ಬಹುದು ಅಂತಕ್ಕಂಥ ರೀತಿಯೊಳಗೆ ಮಾತನಾಡ್ತಾರೆ. ಅಂದರೆ ಹನ್ನೆರಡು ತಾಸು ಹದಿನಾಲ್ಕು ತಾಸು ದುಡಿಸ್ಕೋಬಹುದು ಅಂತಕ್ಕಂಥ ರೀತಿಯೊಳಗೆ ಇವತ್ತು ಆ ಕಾನೂನನ್ನು ಹಿಂದಿನ ಬಿ ಜೆ ಪಿ ಸರ್ಕಾರನೇ ತಂದಿದೆ. ಇವತ್ತು ಇವರು ಆ ಕಾನೂನನ್ನು ವಾಪಸ್ ತಕ್ಕೋರಿ ಅಂತ ಹೇಳಿದರೆ ವಾಪಸ್ ತಕ್ಕೊಳ್ತಾ ಇಲ್ಲ. ತಮಿಳುನಾಡು ಸರ್ಕಾರದವರು ವಾಪಸ್ ತಕ್ಕೊಂಡ್ರು, ಬಟ್ ನಮ್ಮ ಸರ್ಕಾರ ವಾಪಸ್ ತಕ್ಕೊಳ್ತಾ ಇಲ್ಲ. ಅಂದರೆ ಕಾಂಗ್ರೆಸ್ ಸರ್ಕಾರವನ್ನು ನಾವು ಇದು ಕೋಮುವಾದಿ ವಿರೋಧಿ ಹೋರಾಟದಲ್ಲಿ ಒಂದು ಸೆಕ್ಯುಲರ್ ಪಾರ್ಟಿ ಅಂತ ನಾವು ಕನ್ಸಿಡರ್ ಮಾಡ್ತೇವೆ ಹೊರತು ಕಾರ್ಪೊರೇಟ್ ವಿಷಯದಲ್ಲಿ, ಆರ್ಥಿಕ ವಿಷಯದಲ್ಲಿ ಇದು ಸಹಿತ ಬಂಡವಾಳಗಾರರ ಪಕ್ಷವಾಗಿ ಕಾಂಗ್ರೆಸ್ ಮುಂದುವರಿತಾ ಇದೆ, ಬಡವರ ಪರವಾಗಿ ಅದು ಇಲ್ಲ ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಯಾಕಂದರೆ ಎಷ್ಟೇ ಗ್ಯಾರಂಟಿ ಯೋಜನೆಗಳು, ಗ್ಯಾರಂಟಿ ಯೋಜನೆಗಳನ್ನ ನಾವು ಸ್ವಾಗತ ಮಾಡ್ತೀವಿ. ಬಡವರಿಗೆ ಇವತ್ತು ಉಚಿತವಾಗಿ ಪ್ರಯಾಣ, ಮಹಿಳೆಯರಿಗೆ ಪ್ರಯಾಣ ಮಾಡಿದ ಸ್ತ್ರೀ ಶಕ್ತಿ ಯೋಜನೆ ಆಗಲಿ ಅಥವಾ ಬೇರೆ ಬೇರೆ ಗ್ಯಾರಂಟಿಗಳೇನಿದ್ದಾವೆ, ಈ ಎಲ್ಲ ಗ್ಯಾರಂಟಿಗಳು ಸಹಿತ ಬಡವರನ್ನು ಸಶಕ್ತೀಕರಣಗೊಳಿಸ್ತಕ್ಕಂಥ ಯೋಜನೆಗಳನ್ನೇ ಅದನ್ನು ಸ್ವಾಗತ ಮಾಡ್ತೀವಿ. ಆದರೆ ಇವೆಲ್ಲವೂ ಸಹಿತ ಸರ್ಕಾರದ ನಾಳೆ ಇನ್ನೊಂದು ಸರ್ಕಾರ ಬಂದಾಗ ಇದನ್ನು ತೆಗೆದು ಹಾಕ್ಬೋದು. ಈ ಥರದ ದಾನದ ವ್ಯವಸ್ಥೆಗಳಾಗದೇನೆ ರೈತರ ಭೂಮಿಗೆ ಅವ್ರ ಭೂಮಿಯನ್ನು ಉಳಿಸಿ, ಕಾರ್ಮಿಕರ ಹಕ್ಕುಗಳನ್ನು ಉಳಿಸಿ, ಅವರು ತಮ್ಮ ಸ್ವಾಭಿಮಾನದ ಬದುಕನ್ನು ನಡೆಸೋಕೆ ಪೂರಕವಾದಂಥ ವಾತಾವರಣವನ್ನು ನಿರ್ಮಾಣ ಮಾಡಬೇಕಾಗಿದ್ದು ಈ ಕಾಂಗ್ರೆಸ್ ಸರ್ಕಾರದ ಜವಾಬ್ದಾರಿಯಾಗಿತ್ತು. ಇವತ್ತು ನಾವು ಕಮ್ಯುನಿಸ್ಟ್ ಪಾರ್ಟಿಯವರಾಗಲಿ ಕಾಂಗ್ರೆಸ್ ಆಗಲಿ ಇಂಡಿಯಾ ಕೂಟ ಅಂತ ಮಾಡ್ಕೊಂಡಿದ್ದೀವಿ. ಆದರೆ ಇನ್ನೊಂದು ಗಮನಿಸಬೇಕು ತಾವು ಪತ್ರಕರ್ತರು, ಇಂಡಿಯಾ ಕೂಟ ಅಂತಂದಾಗ ಕಾಂಗ್ರೆಸ್ ಪಕ್ಷಕ್ಕೆ ಇಂಡಿಯಾ ಕೂಟದ ಬಗ್ಗೆ ಯಾವುದೇ ಕಲ್ಪನೆ ಇಲ್ಲ. ಈಗಾಗಲೇ ಈ ರಾಜ್ಯದಲ್ಲಾಗಲಿ, ಮಹಾರಾಷ್ಟ್ರದಲ್ಲಾಗಲಿ, ಜ ಅಲ್ಲಿ ದೆಲ್ಲಿಯಲ್ಲಾಗಲಿ ಇಂಡಿಯಾ ಕೂಟವನ್ನು ಉಳಿಸ್ಕೊತಕ್ಕಂಥ, ಅಂದರೆ ಕೋಮುವಾದಿ ರಾಜಕಾರಣದ ವಿರುದ್ಧ ಹೋರಾಟ ಮಾಡೋಕ್ಕೆ ರಾಜ್ಯದಲ್ಲಿ ಆಗಲಿ ದೇಶದಲ್ಲಿ ಆಗಲಿ ಹಲವಾರು ರಾಜ್ಯಗಳಲ್ಲಿ ಒಂದು ಟೀಮ್ ಆಗಿ, ಸೆಕ್ಯುಲರ್ ಡೆಮಾಕ್ರೆಟಿಕ್ ಟೀಮ್ ಆಗಿ ಕೆಲಸ ಮಾಡ್ತಕ್ಕಂಥ ರೀತಿಯೊಳಗೆ ಕಾಂಗ್ರೆಸ್ ಕೆಲಸ ಮಾಡ್ತಾ ಇಲ್ಲ. ಇದರ ಪರಿಣಾಮವನ್ನು ಮುಂದಿನ ದಿನಗಳಲ್ಲಿ ಅದು ಅನುಭವಿಸ್ತದೆ. ಸೊ ಆ ಕಾರಣಕ್ಕಾಗಿ ನಾವು ಕಾಂಗ್ರೆಸ್ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ, ಇಂಡಿಯಾ ಟೀಮನ್ನು ಗಟ್ಟಿಗೊಳಿಸೋಕ್ಕೆ ಮಾನ್ಯ ಸಿದ್ದರಾಮಯ್ಯನವರಾಗಿರ್ಬೋದು ಅಥವಾ ಕಾಂಗ್ರೆಸ್ ಪಕ್ಷ ಆಗಿರ್ಬೋದು ಇವತ್ತು ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡಬೇಕು. ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಎಡ ಪ್ರಜಾಸತ್ತಾತ್ಮಕ ಜಾತ್ಯತೀತ ರಾಜಕಾರಣವನ್ನು ಈ ರಾಜ್ಯದಲ್ಲಿ ಜಾರಿ ಮಾಡೋಕ್ಕೆ ಅವರು ಪ್ರಯತ್ನ ಮಾಡಬೇಕು. ಆ ಹಿನ್ನೆಲೆಯಲ್ಲಿ ಕಮ್ಯುನಿಸ್ಟ್ ಪಕ್ಷ ತೀವ್ರವಾದಂಥ ಹೋರಾಟಗಳನ್ನು ಮಾಡ್ತಾ ಇದೆ. ಇನ್ನೊಂದು ಕಡೆ ಬಿ ಜೆ ಪಿ ಜನರಿಗೆ ಇಷ್ಟೆಲ್ಲ ಸಂಕಷ್ಟಗಳು ಇದ್ದಾಗಲೂ ಸಹಿತ ಬಿ ಜೆ ಪಿ ಜನರ ಒಂದು ವಿರೋಧ ಪಕ್ಷವಾಗಿ, ಜವಾಬ್ದಾರಿಯುತವಾಗಿರ್ತಕ್ಕಂಥ ವಿರೋಧ ಪಕ್ಷವಾಗಿ, ಯಾರೋ ಸಿ ಟಿ ರವಿ ಅಂತಕ್ಕಂಥ ಒಬ್ಬ ತಲೆಕೆಟ್ಟ ಶಾಸಕ, ಮೇಲ ವಿಧಾನ ಪರಿಷತ್ತಿನ ಸದಸ್ಯ, ಅವನು ಆ ಹೆಣ್ಮಗಳಿಗೆ ಪ್ರಾಸ್ಟಿಟ್ಯೂಟ್ ಅಂದ ಅಂತ ಅನ್ನೋದನ್ನು ಮರೆಮಾಚಿ, ಅದು ಮರೆಮಾಚಿದ್ರ ಇಲ್ವಾ ಅದು ವಿಧಾನಸಭಾ ಚರ್ಚೆಯಲ್ಲಿ ತನಿಖೆಯಲ್ಲಿ ಗೊತ್ತಾಗ್ತದೆ. ಆದರೆ ಅಂಥದಕ್ಕಾಗಿ ಕರ್ನಾಟಕ ರಾಜ್ಯವನ್ನು ಬಂದ್ ಮಾಡಕ್ಕೆ ಹೋಗ್ತಾರೆ, ರಾಜ್ಯದ ಎಲ್ಲ ಕಡೆನೂ ಪ್ರತಿಭಟನೆಗಳನ್ನ ಮಾಡ್ತಾರೆ. ಇನ್ನೊಂದು ಕಡೆ ಅಮಿತ್ ಶಾ ಅಂಬೇಡ್ಕರ್ ಅವ್ರನ್ನ ನಿಂದಿಸಿ ಮಾತಾಡಿದ್ದನ್ನು ಪ್ರತಿಭಟನೆ ಮಾಡುವಾಗ ಆ ಪ್ರತಿಭಟನೆಗೆ ವಿರೋಧ ಮಾಡ್ತಾರೆ ವಿರೋಧ ಮಾಡ್ತಾರೆ. ಈ ರಾಜ್ಯದಲ್ಲಿರ್ತಕ್ಕಂಥ ಮೂಲಭೂತ ಸಮಸ್ಯೆಗಳ ಬಗ್ಗೆ ಯಾವುದೇ ಕಾಳಜಿಗಳು ಈ ವಿರೋಧ ಪಕ್ಷಕ್ಕಿಲ್ಲ. ಅವರಿಗೆ ತಮ್ಮ ಅಧಿಕಾರ ಉಳಿಸ್ಕೊಳ್ಳೋದು. ಈಗ ಇತ್ತೀಚೆಗೆ ಇನ್ನೊಂದು ಚಾಲುವಾಗಿದೆ, ಗುಂಪು ರಾಜಕಾರಣ. ಆ ಪಕ್ಷಗಳಲ್ಲೇ ಗುಂಪು ರಾಜಕಾರಣ ಅಂದರೆ ಆಡಳಿತ ಪಕ್ಷದಲ್ಲಿ ಮುಖ್ಯಮಂತ್ರಿ ಯಾರಾಗಬೇಕು ಅಂತಕ್ಕಂಥ ಸಂಘರ್ಷ ಇಲ್ಲಿ ಗುಂಪುಗಳನ್ನು ಮಾಡಿದರೆ, ವಿರೋಧ ಪಕ್ಷದಲ್ಲಿ ಬಿ ಜೆ ಪಿಯಲ್ಲಿ ವಿಜೇಂದ್ರನ ಕೆಳಗಿಳಿಸಿ ನಾವ್ಯಾರು ವಿರೋಧ ಪಕ್ಷದ ನಾಯಕರಾಗಬೇಕು ಅಂತಕ್ಕಂಥ ಯತ್ನಾಳ್ ಬಣ ಈಗಾಗಲೇ ಮತ್ತೆ ಮೂರು ಬಣಗಳಾಗಿದ್ದಾವೆ. ಅಂದರೆ ಇವರು ಎಲ್ಲರೂ ಸಹಿತ ಕುರ್ಚಿಯನ್ನು ಉಳಿಸ್ಕೊಳ್ಳೋಕೆ ಸಂಘರ್ಷಗಳನ್ನು ಮಾಡ್ತಾ ಇದ್ದಾರೆ ಹೊರತು ಈ ರಾಜ್ಯದ ಜನರ ಸಮಸ್ಯೆಗಳ ಸಲುವಾಗಿ ಯಾರು ಆಡಳಿತವನ್ನಾಗಲಿ ಅಥವಾ ಅದನ್ನು ಜನವಿರೋಧಿ ನೀತಿಗಳ ವಿರೋಧಿ ಸಂಘರ್ಷಗಳನ್ನಾಗಲಿ ಯಾರೂ ಮಾಡ್ತಾ ಇಲ್ಲ. ಸೊ ಆ ಕಾರಣಕ್ಕಾಗಿ ನಾವು ಇವತ್ತಿನ ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಜನತೆಗೆ ಮನವಿ ಮಾಡ್ಕೊಳ್ತೇವೆ, ಇದು ಚಳವಳಿಯ ಕಾಲ. ಚಳವಳಿಯ ಕಾಲ ಆಗಿರೋದ್ರಿಂದ ಕಮ್ಯುನಿಸ್ಟ್ ಪಕ್ಷದ ಜೊತೆ ಕಮ್ಯುನಿಸ್ಟ್ ಪಕ್ಷಕ್ಕೆ ಬೆಂಬಲ ಕೊಟ್ಟು ಮುಂದಿನ ದಿನಗಳಲ್ಲಿ ರೈತ ಹೋರಾಟಗಳನ್ನು, ಕಾರ್ಮಿಕ ಹೋರಾಟಗಳನ್ನು, ಅಂದರೆ ಭೂ ಸುಧಾರಣಾ ಕಾನೂನೇನು ರದ್ದು ಮಾಡಿದರು, ತಿದ್ದುಪಡಿ ಮಾಡಿದರು, ಅದು ಕಾರ್ಪೊರೇಟ್ ಕಂಪನಿಗಳಿಗೆ ಪೂರಕವಾಗಿ ಇರುವ ಹಾಗೆ ಏನು ಮಾಡಿದರು ಅದನ್ನು ವಿರೋಧಿಸಿ ಭಾರತ ಕಮ್ಯುನಿಸ್ಟ್ ಪಕ್ಷ ಮತ್ತು ಆಲ್ ಇಂಡಿಯಾ ಕಿಸಾನ್ ಸಭಾ ರೈತ ಸಂಘಟನೆಗಳು ದೊಡ್ಡ ಪ್ರಮಾಣದೊಳಗೆ ಹೋರಾಟಗಳನ್ನು ಹಾಕೊಳ್ಳೋಕ್ಕೆ ನಮ್ಮ ಶತಮಾನೋತ್ಸವ ಸಂದರ್ಭದಲ್ಲಿ ನಾವು ತೀರ್ಮಾನ ಮಾಡಿದ್ದೇವೆ. ಇನ್ನೊಂದು ಕಡೆ ಕಾರ್ಮಿಕರ ಮೂಲಭೂತ ಹಕ್ಕಾಗಿರ್ತಕ್ಕಂಥ ಎಂಟು ತಾಸು ಕೆಲಸ ಏನಿದೆ, ಆ ಎಂಟು ತಾಸು ಕೆಲಸವನ್ನು ರಕ್ಷಣೆ ಮಾಡಿ ಕಾರ್ಪೊರೇಟ್ ಕಂಪನಿಗಳವ್ರು ಹೇಳ್ತಾ ಇದ್ದಾರೆ. ಏನ ಇವತ್ತಾಗಲೇ ನಮ್ಮ ನಾರಾಯಣ ಮೂರ್ತಿಯವರು ಹೇಳ್ತಾ ಇದ್ದಾರೆ, ಅದಾನಿ ಹೇಳ್ತಾ ಇದ್ದಾರೆ, ಅಂಬಾನಿ ಹೇಳ್ತಾ ಇದ್ದಾರೆ, ಏನಂದರೆ ನೀವು ಹದಿನಾಲ್ಕು ತಾಸು, ಹದಿನೆಂಟು ತಾಸು, ವಾರಕ್ಕೆ ತೊಂಬತ್ತು ತಾಸು ದುಡಿದ್ರೆ ಈ ದೇಶ ಅಭಿವೃದ್ಧಿ ಆಗ್ತಂತಂದರೆ ಕಾರ್ಮಿಕ ವರ್ಗದ ಇನ್ನೊಂದು ಕಡೆ ಹೇಳ್ತಾರೆ, ಕಾರ್ಮಿಕ ವರ್ಗದ ವಿಶ್ರಾಂತಿ ಅಂದ್ರೇ ಕಾರ್ಮಿಕ ವರ್ಗಕ್ಕೆ ಕೊಡ್ ಕೊಡ್ತಕ್ಕಂಥ ಒಂದು ಸೌಲಭ್ಯ. ಅವ್ರಿಗೆ ಎಂಟು ತಾಸು ದುಡಿಸ್ಕೊಂಡ ಮೇಲೆ ಒಂದು ವಿಶ್ರಾಂತಿ ಇರ್ತದೆ. ಸೊ ಇವತ್ತು ಆ ವಿಶ್ರಾಂತಿಯನ್ನು ಕಸಿದುಕೊಂಡು ನೀವು ಕಾರ್ಮಿಕ ವರ್ಗವನ್ನು ದೊಡ್ಡ ಪ್ರಮಾಣದೊಳಗೆ ಶೋಷಣೆ ಮಾಡ್ತಾ ಇದ್ದೀರಿ, ಸುಲಿಗೆ ಮಾಡ್ತಾ ಇದ್ದೀರಿ. ಅದನ್ನು ವಿರೋಧಿಸಿ, ರೈತ ಕಾರ್ಮಿಕರ ಈ ವಿಷಯಗಳನ್ನು ವಿರೋಧಿಸಿ, ಜನಸಾಮಾನ್ಯರ ವಿಷಯಗಳನ್ನು ವಿರೋಧಿಸಿ ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಪ್ರಮಾಣದ ಹೋರಾಟವನ್ನು, ಜನಪರ ಚಳವಳಿಗಳನ್ನು, ಎಲ್ಲ ಜನಪರ ಚಳವಳಿಗಳನ್ನು ಜೊತೆ ಕರ್ಕೊಂಡು, ಅದು ಕಾರ್ಮಿಕ ಚಳವಳಿಗಳಾಗಿರ್ಬೋದು, ದಲಿತ ಚಳವಳಿಗಳಾಗಿರ್ಬೋದು, ರೈತ ಚಳವಳಿಗಳಾಗಿರ್ಬೋದು, ಎಲ್ಲರನ್ನೂ ಕರ್ಕೊಂಡು ಹೋರಾಟ ರೂಪಿಸ್ತಕ್ಕಂಥ ಒಂದು ನಿರ್ಣಯವನ್ನು ನಿಮ್ಮ ಕೂಡ್ಲಿಗಿಯ ಈ ಸ್ಥಳದಲ್ಲಿ ನಾವು ತೆಗೆದುಕೊಂಡಿದ್ದೇವೆ. ಸೊ ಮುಂದಿನ ದಿನಗಳಲ್ಲಿ ನಾವು ಒತ್ತು ಕೊಡ್ತಾ ಇರೋದು ರೈತರು, ಕಾರ್ಮಿಕರು ಮತ್ತು ದಲಿತರು ಈ ಮೂರು ಶಕ್ತಿಗಳು ಒಂದಾಗಕ್ಕೆ ಭಾರತ ಕಮ್ಯುನಿಸ್ಟ್ ಪಕ್ಷ ನಿರಂತರವಾಗಿ ಶ್ರಮಿಸ್ತದೆ ಅನ್ನೋದು ಒಂದು. ಇತ್ತೀಚೆಗೆ ಮೊನ್ನೆ ನಡೆದಿರ್ತಕ್ಕಂಥ ವಿದ್ಯಮಾನ, ನಕ್ಸಲ್ವಾದಿಗಳು ಕೆಲವರು ಮುಖ್ಯವಾಹಿನಿಗೆ ಬಂದಿದ್ದಾರೆ, ಅದು ದೊಡ್ಡ ಸುದ್ದಿಯಾಗಿ ಆಗ್ತಾಯಿದೆ. ನಕ್ಸಲ್ ವಾಹಿನಿಗಳು ಮುಖ್ಯವಾಹಿನಿಗೆ ಬರೋದು ಸ್ವಾಗತಾರ್ಹವಾದದ್ದು, ನಾವು ಅದನ್ನು ಸ್ವಾಗತಿಸ್ತೀವಿ. ಅದೇ ಸಂದರ್ಭದಲ್ಲಿ ನಕ್ಸಲ್ ವಾದ ಅನ್ನೋದು ಏನಿದೆಯಲ್ಲ, ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಇವರೆಲ್ಲರೂ ಸಹಿತ ಸಶಸ್ತ್ರ ಹೋರಾಟ ಮಾಡಬೇಕು, ಈ ದೇಶಕ್ಕೆ ಸ್ವಾತಂತ್ರ್ಯ ತರಬೇಕು, ಈಗಿರೋ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಅಲ್ಲ ಅಂತೇಳಿ ಸಿ ಪಿ ಐನಿಂದನೇ ಒಡ್ಕೊಂಡು ಹೊರಗಡೆ ಹೋದವರು ಇವರು. ಸಿ ಪಿ I M ಆಗಲಿ, C P I M L ಆಗಲಿ, ಅವತ್ತು ಈ ರಾಷ್ಟ್ರದ ಪ್ರಜಾಸತ್ತಾತ್ಮಕ ಮಾರ್ಗ ಏನಿದೆ, ಏನು ಡೆಮಾಕ್ರೆಟಿಕ್ ಪಾತ್ ಅಂತೀವಿ, ಆ ಪ್ರಜಾಸತ್ತಾತ್ಮಕ ಮಾರ್ಗವನ್ನು ಒಪ್ಪದೇನೆ ಹೋದವರು ಇವತ್ತು ವಾಪಸ್ ಬಂದಿದ್ದಾರೆ. ಸೊ ಅಲ್ಲಿಗೆ ಸಿ ಪಿ ಐ ಹತ್ತೊಂಬತ್ತು ನೂರ ಅರವತ್ನಾಲ್ಕರಿಂದ ಏನು ಅನುಸರಿಸ್ಕೊಂಡು ಬಂದಿರತಕ್ಕಂಥ ನೀತಿ ಏನಿದೆ, ಇವತ್ತಿಗೂ ಮುಖ್ಯವಾಹಿನಿಯ ರಾಜಕಾರಣ, ಜನಪರವಾದಂಥ ರಾಜಕಾರಣ, ಪ್ರಜಾಸತ್ತಾತ್ಮಕ ಹೋರಾಟಗಳು ಇದು ಪ್ರೂವ್ ಆಗಿದೆ. ಸೊ ಅದಕ್ಕಾಗಿ ನಾನು ಎಲ್ಲ ಎಡಪಂಥೀಯ ಗುಂಪುಗಳೇನಿದ್ದಾವೆ, ಆ ತೀವ್ರವಾದಿ ಗುಂಪುಗಳು, ಎಡಪಂಥೀಯ ಗುಂಪುಗಳು ಎಲ್ಲ ಒಂದಾದರೆ ಇವತ್ತಿನ ಈ ಕಾರ್ಪೊರೇಟ್ ಕಮ್ಯುನಲ್ ಕಾಂಬಿನೇಷನ್ ಪಾಲಿಟಿಕ್ಸ್ ಏನಿದೆ, ಕೋಮುವಾದ ಮತ್ತು ಕಾರ್ಪೊರೇಟ್ ವಾದದ ಸಮ್ಮಿಶ್ರ ರಾಜಕಾರಣ, ಇದರ ವಿರುದ್ಧ ಪರಿಣಾಮಕಾರಿಯಾಗಿ ಹೋರಾಟ ಮಾಡ್ಬೋದು. ಆ ಕಾರಣಕ್ಕಾಗಿ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ದಲಿತ, ಎಡ ಮತ್ತು ಪ್ರಗತಿಪರ ಶಕ್ತಿಗಳು ಒಂದಾಗಬೇಕು ಅಂತಕ್ಕಂಥ ಕರೆಯನ್ನು ಇವತ್ತಿನ ರಾಜ್ಯ ಸಮಿತಿ ಕೊಡ್ತಾ ಇದೆ.
ಸರ್, ಇಂಡಿಯಾ ಒಕ್ಕೂಟ ವಿಸರ್ಜನೆ ಮಾಡಬೇಕು ಅನ್ನೋ ಮಾತುಗಳು ಕೇಳಿ ಬರ್ತಾರೆ.
ವಿಸರ್ಜನೆ ಮಾಡಬೇಕು ಅಂತ ಕೆಲವು ಈ ಇಂಡಿಯಾ ಒಕ್ಕೂಟವನ್ನು ಸರಿಯಾಗಿ ನಿರ್ವಹಣೆ ಮಾಡದೇ ಇರೋದ್ರಿಂದ ಇಂಡಿಯಾ ಒಕ್ಕೂಟವನ್ನು ಕಾಂಗ್ರೆಸ್ಸು ಹೆಚ್ಚು ಕಡಿಮೆ ಒಂಥರದ ನಾಯಕತ್ವದ ಸ್ಥಾನದಲ್ಲಿದ್ದಂಗೆ ಇತ್ತು. ಯಾರೂ ಅದನ್ನು ಅಧಿಕೃತವಾಗಿ ನಾಯಕರು ಅಂತ ಹೇಳಿಲ್ಲ. ಬಟ್ ಕಾಂಗ್ರೆಸ್ ಒಂದು ದೊಡ್ಡ ಪಕ್ಷ ಆಗಿರೋದ್ರಿಂದ ಅದನ್ನು ಎಲ್ಲರೂ ತೊಗೊಂಡು ಹೋಗಬೇಕಾಗಿತ್ತು. ಆದರೆ ಹರಿಯಾಣದಲ್ಲಿ ಮತ್ತು ಮಹಾರಾಷ್ಟ್ರದಲ್ಲಿ, ಇಲ್ಲಿ ಡೆಲ್ಲಿಯಲ್ಲಿ ನಡೀತಕ್ಕಂಥ ವಿದ್ಯಮಾನಗಳೇನಿದ್ದಾವೆ, ಆ ಪಕ್ಷಗಳಲ್ಲೇ ಒಂದು ಹೊಂದಾಣಿಕೆಯ ಕೊರತೆ ಇರೋದ್ರಿಂದ ಅದು ವಿಸರ್ಜನೆ ಆಗೋದಿಲ್ಲ. ಎಡಪಕ್ಷಗಳು, ನಮ್ಮ ಅಜೀಜ್ ಪಾಷಾ ಅವರಿದ್ದಾರೆ, ಎಡಪಕ್ಷಗಳು ಇಂಡಿಯಾ ಟೀಮನ್ನು ಉಳಿಸಿಕೊಂಡು ಒಂದು, ಅದು ಇಂಡಿಯಾ ಅಂತಂದರೆ ಬರೀ ಒಂದು ಪಕ್ಷಗಳ ಕೂಟ ಅಲ್ಲ, ಬಿ ಜೆ ಪಿಯನ್ನು ವಿರೋಧ ಮಾಡ್ತಕ್ಕಂಥ ಪಕ್ಷಗಳ ಕೂಟ ಅಲ್ಲ, ಅದು ಈ ದೇಶದ ಐಕ್ಯತೆ ಮತ್ತು ಆ ಫೆಡರಲ್ ಸಿಸ್ಟಮನ್ನು ಉಳಿಸ್ತಕ್ಕಂಥ ಮತ್ತು ಡೆಮಾಕ್ರೆಟಿಕ್ ವ್ಯಾಲ್ಯೂಸನ್ನು ಮತ್ತು ಸೆಕ್ಯುಲರ್ ವ್ಯಾಲ್ಯೂಸನ್ನು ಉಳಿಸ್ಕೊಳ್ಳೋಕ್ಕೆ ಒಂದಾಗಿರ್ತಕ್ಕಂಥ ಒಂದು ಕೂಟ ಆಗಿರೋದ್ರಿಂದ ಅದನ್ನು ವಿಸರ್ಜನೆ ಮಾಡ್ತಕ್ಕಂಥ ಪ್ರಸ್ತಾಪ ಈಗ ಇಲ್ಲ, ಯಾರೂ ಒಪ್ಪಿಲ್ಲ. ಆದರೆ ನಾಯಕತ್ವ ಯಾರು ತಗೊಳ್ಬೇಕು ಅಂತಕ್ಕಂಥ ಕೆಲವು ಭಿನ್ನಾಭಿಪ್ರಾಯಗಳು ಇರ್ತವೆ, ಸಹಜವಾಗಿ ಇಷ್ಟೆಲ್ಲ ಪಕ್ಷಗಳು ಸೇರಿದಾಗ ಇದ್ದೇ ಇರ್ತವೆ. ಆದರೆ ಇನ್ನೊಂದು ಮಾತ್ರ ತಮ್ಮ ಗಮನಕ್ಕೆ ತರ್ತೇನೆ, ಇಂಡಿಯಾದಲ್ಲಿ ಇರೋದು ಪ್ರಾದೇಶಿಕ ಪಕ್ಷಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಟೀಮು, ಬಹುತೇಕ ಪ್ರಾದೇಶಿಕ ಪಕ್ಷಗಳು. ಆದರೆ ಎನ್ ಡಿ ಎದಲ್ಲಿರೋದು ಎನ್ ಡಿ ಎದಲ್ಲಿರೋದು ಬಿ ಜೆ ಪಿ ನಾಯಕತ್ವದಲ್ಲಿರ್ತಕ್ಕಂಥ, ಅಂದರೆ ಪ್ರಾದೇಶಿಕತೆಯನ್ನು ಒಪ್ಪದೇ ಇರತಕ್ಕಂಥ ರಾಜಕಾರಣದ ನಾಯಕತ್ವದಲ್ಲಿರ್ತಕ್ಕಂಥ ಟೀಮು. ಸೊ ಆ ಕಾರಣಕ್ಕಾಗಿ ಅದು ಸರ್ವಾಧಿಕಾರದ ಮಾರ್ಗ ಆಗ್ತದೆ. ನಿಜವಾದ ಡೆಮಾಕ್ರೆಟಿಕ್ ಮಾರ್ಗ ಮಾರ್ಗ ಅಂದರೆ ಅದು ಇಂಡಿಯಾ ಇಂಡಿಯಾ ಟೀಮಿಂದ ಆಗ್ತದೆ. ಎಷ್ಟೇ ಭಿನ್ನಾಭಿಪ್ರಾಯಗಳು ಬರ್ಬೋದು, ಇಲ್ಲ ಅಂತಿಲ್ಲ, ಬಟ್ ಇಂಡಿಯಾ ಟೀಮ್ ಇಂಟ್ಯಾಕ್ಟ್ ಆಗಿ ಹೋಗ್ತದೆ.